ಹೊಟ್ಟೆಯಲ್ಲಿರುವಂತಹ ಆ ಏನು ನಾವು ಮದ್ದಿಡಿ ಅಂತೀವಿ, ಅದನ್ನು ತೆಗೆದು ಆಚೆ ಕಡೆ ಬಿಸಾಕುವಂಥ ಶಕ್ತಿ ಇದೆ ಅದಕ್ಕೆ, ಮೂಲಿಕೆ ಪುಡಿಗೆ.
ಹ್ಞೂ ಹ್ಞೂ ಅಂದರೆ ಕಂಪ್ಲೀಟ್ ಹೊಟ್ಟೆ ಒಳಗಡೆ ಏನೇ ಇದ್ರೂ ಅದನ್ನೆಲ್ಲ ಶುದ್ಧಿ ಮಾಡಿ ಹಾಕ್ಬಿಡುತ್ತೆ.
ಹೌದು, ಶುದ್ಧಿ ಮಾಡಾಕ್ಬಿಡುತ್ತೆ. ಅದ್ರ ಜೊತೆಗೆ ಈ ಮೂಲಿಕೆ ಪುಡಿ ಜೊತೆಗೆ ನಮ್ಮ ಒಂದು ಭಸ್ಮ ಕೊಡ್ತೀವಿ, ಅದೆರಡು ಮಿಕ್ಸ್ ಮಾಡಿಬಿಟ್ಟು ತೊಗೊಂಬಿಟ್ರೆ ಮಾತ್ರ 9 ದಿವಸ ಇಡೀ ಆ ಮದ್ದಿಡಿದು ಏನು ಪವರ್ ಇರುತ್ತೆ ಎಲ್ಲ ಡಿಸ್ಕನೆಕ್ಟ್ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಹುಡುಗಿ ಹತ್ರ ಕೇಳಿಸೋದಿರುತ್ತೆ ಮೂಲಿಕೆಗಳು, ದೊಡ್ಡ ತಾತನ ಹತ್ರ ಕೇಳಿಸೋದಿರುತ್ತೆ, ಅಗೋರಿ ಹತ್ರ ಕೇಳಿಸೋದಿರುತ್ತೆ.
ಹ್ಞೂ ಹ್ಞೂ ಹಾಂ,
ಆಯಿತಾ? ಎಲ್ಲ ತೊಗೊಂಡೋಗಿ ನಾವೇ ಕಿತ್ಬಿಟ್ಟು ತೊಗೊಂಬಂದು ಮಾಡೋಕ್ಕಾಗಲ್ಲ, ಅದು ಶಕ್ತಿ ಇರಲ್ಲ.
ಶಕ್ತಿ ಇರಲ್ಲ. ಕೆಲವರು ಈಗ ಈ ಒಂದು ವಿಚಾರದಲ್ಲಿ ಆರ್ಥಿಕವಾಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋ ಥರದ್ದು ಒಂದು ಮೂಲಿಕೆಗಳು, ಇವುಗಳನ್ನ ನೀವು ಒಂದು 3 ವರ್ಷದ್ದು ಒಂದು ರಿಸರ್ಚು, ಈಗ ಪ್ರಾಡಕ್ಟ್ ರೆಡಿ ಅನ್ನೋ ಥರ ನೀವು ಆ ಒಂದು ಭಸ್ಮ ಚೂರ್ಣ ಹೇಳಿದ್ರಿ ನೀವು, ಎಲ್ಲ ಮೂಲಿಕೆಗಳದ್ದು ಇದು ಮಾಡ್ಕೊಂಡಿದ್ದೀನಿ ಈಗ ರೆಡಿ ಇದೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಕೆಲವ್ರು ಯಾರಾದರೂ ಇದನ್ನು ನೀವು ಹೊರಗಡೆ ಯಾಕೆ ಕೊಡ್ತೀರಾ, ನೀವೇ ಬಳಸ್ಕೋಬೋದು, ನೀವೇ ಬಳಸ್ಕೊಂಡು ನೀವೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದಲ್ಲ ಅನ್ನೋ ಕ್ರಾಸ್ ಕ್ವಶನ್ ಹಾಕಿದ್ರೆ, ಸೊ ಇಂಥ ಒಂದು ಕ್ರಾಸ್ ಕ್ವಶನ್ಗೆ ನೀವೇನು ಆನ್ಸರ್ ಮಾಡೋಕ್ಕೆ ಸಾಧ್ಯ?
ಹ್ಞೂ ಖಂಡಿತ ಇಲ್ಲ, ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲರೂ ಮಾಡುವಂಥ ಪ್ರಶ್ನೆಯೇ ಇದು.
ಹ್ಞೂ
ಸರ್, ಯಾವುದೇ ಒಂದು ಔಷಧಿನ ಎಕ್ಸ್ಪೆರಿಮೆಂಟಲ್ಲಿ ಅವರು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ದಂಗೆ ಅಥವಾ ಒಂದಷ್ಟು ಜನಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡ್ದೇನೆ ಅದನ್ನು ಹೆಂಗೆ ಮಾರ್ಕೆಟಿಗೆ ಬಿಡೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಯಾವುದೇ ಒಂದು ಇರಲಿ, ಪ್ರಾಡಕ್ಟ್ ಇರಲಿ,
ಸೊ ಅದ್ರದ್ದು ಬೇಕು ನಮಗೆ ಒಂದು ಫೀಡ್ಬ್ಯಾಕ್ ಬೇಕಾಗ್ತದೆ.
ನಾವು ಅದ್ರ ಅನುಭವ ತಗೊಂಡು ಸಂಪೂರ್ಣ ಉಪಯೋಗ ಮಾಡಿಕೊಂಡೇ ಈಗ ಕೊಡ್ತಾ ಇರೋದು ನಾನು.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸರ್, ಈಗ ಕೆಲವೊಂದು ವನಸ್ಪತಿಗಳು, ಕೆಲವು ಮೂಲಿಕೆಗಳು ನಮ್ಮ ಹಿಮಾಲಯ ಭಾಗದಲ್ಲಿ ಆಗ್ಬೋದು, ಇಲ್ಲ ನಮ್ಮ ದಕ್ಷಿಣ ಭಾರತ. ಸೊ ಇಲ್ಲಿ ಕೆಲವೊಂದಷ್ಟು ಋಷಿ ಮುನಿಗಳು ಸಾಕಷ್ಟು ವರ್ಷಗಳಿಂದನೇ ಕೆಲವು ಮೂಲಿಕೆಗಳನ್ನ ಗುರುತಿಡಿದು ಈ ಮೂಲಿಕೆಗಳನ್ನ ಇಂಥ ಒಂದು ವಿಚಾರಗಳಿಗೆ ಬಳಸಿದ್ರೆ ಆ ವಿಚಾರಗಳಲ್ಲಿ ಅದು ಕೆಲಸ ಮಾಡುತ್ತೆ. ಕೆಲವೊಂದು ಮೂಲಿಕೆಗಳು akarshane ಮಾಡುತ್ತೆ, ಕೆಲವೊಂದು ಮೂಲಿಕೆಗಳಲ್ಲಿ ಆರೋಗ್ಯ ಕಾಪಾಡ್ಕೋಬೋದು, ಇನ್ನು ಕೆಲವು ಮೂಲಿಕೆಗಳು ನಮ್ಮ ಒಂದು ಸೌಂದರ್ಯನ ಹೆಚ್ಚಿಸ್ಕೋಬೋದು. ಅದರಲ್ಲೂ ಒಂದಷ್ಟು ವಿಶೇಷ ಮೂಲಿಕೆಗಳು ನಮಗೆ ಹಣಕಾಸನ್ನ ಆರ್ಥಿಕವಾಗಿ ಇನ್ನೇನಾದರೂ ನಮಗೆ ಒಲಿಯೋ ಥರದ್ದು ಮೂಲಿಕೆಗಳು ನಮ್ಮ ಹತ್ರ ಆ ಮೂಲಿಕೆ ಇತ್ತಂದಾಗ ನಾವು ಹೋಗಿದ್ದ ಕೆಲಸಗಳಲ್ಲಿ ಸಕ್ಸಸ್ಸು, ನಮ್ಗೆ ಯಾವಾಗಲೂ ಹಣಕಾಸಿನ ಕೊರತೆನೇ ಬರ್ದಂಗೆ ನೋಡ್ಕೊಳ್ತವೆ. ಈ ಒಂದಷ್ಟು ವಿಚಾರಗಳನ್ನ ಸ್ಪೆಷಲಿ ಈ ಥರ ಒಂದು ವನಸ್ಪತಿ ಮೂಲಿಕೆಗಳು ಇದ್ದಾವೆ. ಸೊ ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿ, ನೀವು ಕೂಡ ಇದ್ರ ಬಗ್ಗೆ ಒಂದಷ್ಟು ಅಧ್ಯಯನಗಳು ಮಾಡಿದ್ದೀರಾ, ಕೆಲವೊಂದಷ್ಟು ಹುಡುಕಿದ್ದೀರಾ, ಕಲೆಕ್ಟ್ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಇರೋ ಮೂಲಿಕೆಗಳು, ನಿಮಗಿರೋ ಅನುಭವಗಳಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಂದ್ರೆ ಯಾವ ಮೂಲಿಕೆಗಳನ್ನ ನಾವು ಇಟ್ಕೋಬೇಕು ನಮ್ಮ ಹತ್ರ?
ಹೌದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅರವಿಂದ್ ಸರ್, ವಿಶೇಷವಾಗಿ ಈ ದೈವಗಳಲ್ಲಿ ಭಕ್ತಿ, ಗುರುಭಕ್ತಿ, ಪಿತೃಭಕ್ತಿ, ಈ ಥರ ಎಲ್ಲ ಇರೋ ಮನುಷ್ಯನಿಗೆ ಯಾವತ್ತೂ ಕೂಡ ದರಿದ್ರ ಅಂತಕ್ಕಂಥದ್ದು ಬರಲ್ಲ. ಒಳ್ಳೆ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತಾನೆ. ಇಂಥ ಮನುಷ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂಥ ಗುರುಗಳು ಸಿಗ್ತಾರೆ. ಆ ಗುರುಗಳಿಂದ ಜೀವನ ಉದ್ಧಾರ ಆಗತ್ತೆ. ಒಂದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಲಿಯುಗದಲ್ಲಿ ಬಹಳವಾಗಿ ನಡೀತಾ ಇದೆ.
ಹೌದು.
ಒಂದು ಗುರುಗಳ ಮೇಲೆ ಭಕ್ತಿ ಇರಲ್ಲ, ತಂದೆ ತಾಯಿನ ಚೀಚ ಅನ್ನೋದು, ಮತ್ತು ಹಣಕ್ಕೆ ಒಂದು ಮರ್ಯಾದೆ ಇಲ್ಲ, ಬರೀ ಒಂಥರ ಕಸದ ಥರ ನೋಡೋದು, ತುಂಬ ಥರ ಕಾಟಗಳನ್ನ ಕೊಡೋದು, ತಂದೆ ತಾಯಿಗೆ ಕಣ್ಣೀರು ಹಾಕ್ಸೋದು, ಇದೆಲ್ಲ ನಮಗೆ ಇವಾಗ ನಾರ್ಮಲಾಗಿ ನನ್ನ ಹತ್ರ ಬಂದವರೆಲ್ಲ ತುಂಬ ದುಃಖ ತೊಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಮಗ ಹಿಂಗೆ ಮಾಡ್ತಾನೆ, ಮಗಳು ಹಿಂಗೆ ಮಾಡ್ತಾಳೆ, ಮಕ್ಕಳೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ದುಃಖವನ್ನು ತೋಡ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಈ ಥರ ಇದ್ದಾಗ ಅವರಿಗೆ ಯಾವ ದೈವ ಆಗಲಿ ಯಾವ ಗುರು ಆಗಲಿ ಸಿಗಲ್ಲ.
ಹ್ಞೂ
ಚೋರ್ ಗುರುಗಳು ಸಿಗ್ತಾರೆ. ಚೋರ್ ಗುರು ಅಂದರೆ ಅವರಿಗೆ ಅವರು ಚಾಂಡಲ ಶಿಷ್ಯನ ನೋಡ್ತಾ ಇರ್ತಾರೆ.
<laughs> ಹೌದು.
ಇವರು ಚಾಂಡಲರು ಹೋಗ್ಬಿಟ್ಟು ಅವ್ರ ಹತ್ರ ಸಿಕ್ಕಾಕೋತಾರೆ, ಒಂದಷ್ಟು ಮೋಸ ಆಗುತ್ತೆ.
ಹಾಂ.
ಅಯ್ಯೋ ಗುರುಗಳೇ, ನಾನು ಮೋಸ ಹೋಗ್ಬಿಟ್ಟಿವಿ, ನಮ್ಮ ಹತ್ರ ಏನೂ ಇಲ್ಲ, ಇವಾಗ ದರಿದ್ರ ಆಗ್ಬಿಟ್ಟಿದ್ವಿ ಅಂತಾರೆ.
ಹ್ಞೂ
ಯಾವತ್ತೂ ಒಳ್ಳೆ ಗುರುಗಳ ಹತ್ರ ಹೋದಾಗ ಒಳ್ಳೆಯದನ್ನೇ, ಒಳ್ಳೆ ಫಲವನ್ನೇ ಸಿಗುತ್ತೆ ಅವರಿಗೆ.
ಹ್ಞೂ ಹ್ಞೂ
ಈ ಥರ ಒಂದು ಸಬ್ಜೆಕ್ಟಲ್ಲಿ ನಾನು ನೋಡ್ಕೊಂಡು ಬಂದಿರತಕ್ಕಂಥದ್ದು, ನಮ್ಮ ಗುರುಗಳು ಅನುಗ್ರಹ ಮಾಡಿಕೊಟ್ಟಿರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು.
ಹ್ಞೂ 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 ಹ್ಞೂ
1008 ಗಿಡಮೂಲಿಕೆಗಳ ಪರಿಚಯವನ್ನು ಮಾಡಿಸ್ಕೊಟ್ಟಿದ್ದಾರೆ ನನಗೆ.
108 ಅಲ್ಲ, 1008.
1008 ಗಿಡಮೂಲಿಕೆಗಳ ಪರಿಚಯ.
ಓಕೆ.
ಅದರಲ್ಲಿ ಎಲ್ಲ ಗಿಡಮೂಲಿಕೆಗಳು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ತಾಂತ್ರಿಕಕ್ಕೆ ಬಳಸುವಂತಹ ಗಿಡಮೂಲಿಕೆಗಳು.
ಹ್ಞೂ ಹ್ಞೂ
ಗಿಡಮೂಲಿಕೆಗಳು ಅಂದರೆ ಏನು?
ಹ್ಞೂ
ಕಾಡಲ್ಲಿ ಸಿಗುವಂತಹ ಸಸ್ಯಗಳು, ಮರದ ತುಂಡುಗಳು,
ಹ್ಞೂ ಹ್ಞೂ ಬೇರುಗಳು.
ಭೂಮಿಯಲ್ಲಿ ನ್ಯಾಚುರಲ್ ಆಗಿ ಬಂದಿರತಕ್ಕಂಥ ಬೇರುಗಳು, ಹಣ್ಣು ಹೂವು ಕಾಯಿಗಳು, ಇವೆಲ್ಲವೂ ಕೂಡ ಗಿಡಮೂಲಿಕೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇದರಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವರು ಏನು ಎಲ್ಲರೂ ಏನು ಮಾಡ್ತಾರೆ ಅಂದರೆ ಆಯುರ್ವೇದಿಕ್ ಔಷಧಿಗಳನ್ನ ಮಾಡಿ ಆರೋಗ್ಯಕ್ಕೆ ಅಂತ ಹೇಳಿ ತಗೊಳ್ತಾರೆ ಅಲ್ವಾ?
ಮ್ಯಾಕ್ಸಿಮಮ್. ಹೌದು.
ಮತ್ತು ಇನ್ನೂ ಕೆಲವು ಮೂಲಿಕೆಗಳೇನಾಗುತ್ತೆ, ಅವನ್ನ ತಾಂತ್ರಿಕಕ್ಕೆ ಬಳಸ್ಕೊಂಡು ಒಳ್ಳೆಯ ಮತ್ತು ಕೆಟ್ಟ ಒಂದು ಪ್ರಯೋಗಕ್ಕೆ ಬಳಸ್ಕೊಳ್ಳುವಂಥದ್ದು ಇರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳು,
ಹ್ಞೂ
ಆ ಮೂಲಿಕೆಗಳನ್ನ ಉಪಯೋಗ ಮಾಡಿಕೊಂಡು ಕೋಟ್ಯಾಧಿಪತಿಗಳಾಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮೂಲಿಕೆಗಳು, ಅದರ ಪರಿಚಯ ನನಗಿದೆ.
ಹ್ಞೂ ಹ್ಞೂ ಸೊ ಆ ಮೂಲಿಕೆಗಳು ನಮ್ಮ ಭಾರತದಲ್ಲಿ ಇದ್ದಾವೆ.
ನಮ್ಮ ಭಾರತದಲ್ಲಿ ಸಿಗುವಂಥ ಮೂಲಿಕೆಗಳು.
ಹ್ಞೂ ಹ್ಞೂ
ಆ ಮೂಲಿಕೆಗಳನ್ನ ಆ ನಕ್ಷತ್ರದಲ್ಲಿ ತರಿಸಿ, ಅಶ್ವಿನಿ, ಪುಷ್ಯ, ಭರಣಿ, ಆಯಿತಾ, ಉತ್ತರ, ಮಗ, ಉತ್ತರಾಭಾದ್ರ ನಕ್ಷತ್ರಗಳೆಲ್ಲ ತರಿಸಿ ಆ ಒಂದು ಮೂಲಿಕೆ ತಂದ ಮೇಲೆ ಅದನ್ನು ಶುದ್ಧೀಕರಣಗೊಳಿಸಿ ಅದಕ್ಕೆ ಲಕ್ಷಗಟ್ಟಲೆ ಜಪವನ್ನು ಮಾಡಿ ಅದನ್ನು ಎಳೆ ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಆ ಪುಡಿಯನ್ನು ಮತ್ತೆ ಇಟ್ಕೊಂಡು ಜಪವನ್ನು ಮಾಡಿ ಅದನ್ನು ಮಿಶ್ರಣ ಮಾಡಿ ಎಲ್ಲದನ್ನು ಸೇರಿ ಮಿಶ್ರಣ ಮಾಡಿ ಚೆನ್ನಾಗಿ ಸೋಸಿ ಅದರಲ್ಲಿ ಬರುವಂತಹ ಉಳಿದ ಶೇಷ ಏನಿರುತ್ತೆ ಭಸ್ಮ, ಅದನ್ನು ಅದು ಹೆಂಗೆ ಅಂದರೆ ಅದು ಬಂಗಾರ.
ಹ್ಞೂ ಓಕೆ.
ಅದು
ಅಂದರೆ ಭೂಮಿಯಿಂದ ಬಂಗಾರನ ಶೋಧನ ಮಾಡ್ತೀವಲ್ಲ, ಆ ಥರ ಇದನ್ನು.
<laughs> ಬಂಗಾರ, ಹೌದು, ಬಂಗಾರ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತು ಅದು.
ಓಕೆ.
ಬಂಗಾರ ಆದರೂ ಸಿಕ್ಬಿಡುತ್ತೆ, ಇದು ಸಿಗಲ್ಲ.
ಹಾಂ.
ಅಂತಹ ಒಂದು ಚೂರ್ಣ ನಾನೀಗ ರೆಡಿ ಮಾಡಿಸ್ತಾ ಇದ್ದೀನಿ.
ಓಕೆ ಓಕೆ.
ಆಯಿತಾ? ಮೂಲಿಕೆಗಳು ಆಲ್ರೆಡಿ ಸಿಕ್ಬಿಟ್ಟಿದೆ, 9 ಥರದ ಮೂಲಿಕೆಗಳು.
ಹ್ಞೂ ಹ್ಞೂ. ಓಕೆ.
ಅದರಲ್ಲಿ ನವನಾಥ ಸಿದ್ಧರ್ ಮೂಲಿಕೆ ಅಂತ ಹೇಳ್ಬಿಟ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಯಾವುದೋ ಒಂದು ಹಳೆಯ ಎಪಿಸೋಡಲ್ಲಿ ನಾವು ಅದನ್ನು ಅದ್ರ ಬಗ್ಗೆ ಪರಿಚಯ ಕೊಟ್ಟಿದ್ದೀವಿ, ತೋರಿಸು ಕೊಟ್ಬಿಟ್ಟಿದ್ದೀವಿ.
ನವನಾಥ ಸಿದ್ಧರ ಬಗ್ಗೆ ಒಂದು ಯಾವುದೋ ಒಂದು ಮೂಲಿಕೆ ತೋರಿಸಿದ್ರಿ ನೀವು. ಹ್ಞೂ ಹ್ಞೂ
ಹೌದು, ಅದು ಬಹಳ ಅದ್ಭುತವಾಗಿದೆ. ಬರೀ ಒಂದೇ ಒಂದು ಮರದ ಮರ ಸಣ್ಣಕ್ಕೆ ಬೆಳೆಯುತ್ತೆ, ಆಯಿತಾ?
ಹ್ಞೂ
ಅದು ಸುಮಾರು ವರ್ಷಗಳು, ಒಂದು 30-40 ವರ್ಷ ತಗೊಂಡಾಗ ಒಂದು ಮರ ಬೆಳೆಯುತ್ತೆ. ಅದು ಎಲ್ಲೋ 1 ಲಕ್ಷ ಮರದ ಮಧ್ಯದಲ್ಲಿ ಒಂದು ಮರ ಇರುತ್ತೆ ಅದು.
ಹ್ಞೂ ಹ್ಞೂ
ಅದು ನವನಾಥ ಸಿದ್ಧರ ಮೂಲಿಕೆ ಅಂತ.
ಹ್ಞೂ
ಆ ನವನಾಥ ಸಿದ್ಧರು ಎಲ್ಲಿ ಇರ್ತಾರೆ ಆ ಮೂಲಿಕೆಯಲ್ಲಿ, ಆ ಒಂದು ಕಾಂಡವನ್ನು ಕಟ್ ಮಾಡಿ ತಂದು ಅದಕ್ಕೆ ಅದನ್ನು ಪರೀಕ್ಷೆ ಮಾಡಿ ಅದನ್ನು ಚೂರ್ಣ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಇಂಥದ್ದು ಬೇರೆ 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 ಮೂಲಿಕೆಗಳು, ಅದ್ರ ಕೆಲವೆಲ್ಲ ಹೆಸರು ಹೇಳೋಂಗಿಲ್ಲ ನಾನು.
ಹ್ಞೂ
ಅಂತಹ ಮೂಲಿಕೆಯನ್ನು ತಂದು ಅದನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ. ಸೂಪರ್.
ಯಾಕೆ ಮಾಡ್ತಾಯಿದ್ದೀನಿ, ಇದ್ರ ಉಪಯೋಗ ಏನು ಜನಗಳಿಗೆ ಅಂದರೆ, ನನ್ನಲ್ಲಿ ಬಂದು ಆ ಒಂದು ಚೂರ್ಣವನ್ನು ತಗೊಂಡು ಹೋಗಿ ಮನೆಯ ಪ್ರತಿ ಮೂಲೆಗಳಿಗೆ ಹಾಕಿದ್ರೆ ಇರುವಂತಹ ಪೀಡೆ ಪಿಶಾಚಿಗಳು ದುಷ್ಟಶಕ್ತಿಗಳು ಓಡೋಗೋದು ಒಂದು, ವಾಸ್ತು ಸರಿ ಹೋಗೋದು ಒಂದು,
ಹ್ಞೂ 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 ಹ್ಞೂ
ಝೀರೋಯಿಂದ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸುವಂಥ ಒಂದು ಅದ್ಭುತ ಮೂಲಿಕೆ ಪುಡಿ ಇದು. ಇದನ್ನು ಬಳಸೋದು ಮನೆಯಲ್ಲಿ ಮೂಲೆ ಮೂಲೆಗೆ ಹಾಕುವಂಥದ್ದೊಂದು.
ಹ್ಞೂ ಹ್ಞೂ ಹ್ಞೂ
9 ಸಣ್ಣ ಸಣ್ಣ ಗಂಟುಗಳನ್ನ ಮಾಡಿ, ಬಟ್ಟೆ ಗಂಟುಗಳನ್ನ ಮಾಡಿ ಆ ಮೂಲಿಕೆನ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ನಾವು ಕೊಡುವಂಥ ಮಂತ್ರದಿಂದ ಪೂಜೆ ಮಾಡಿ ಅದನ್ನು ತೆಗೆದು ಬೀರು ಲಾಕರಲ್ಲಿ ಇಟ್ಟರೆ money magnate akarshane.
ಹ್ಞೂ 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 ಹ್ಞೂ. ಓಕೆ. ಹ್ಞೂ. akarshane.
ಎಲ್ಲಿ ಹಣ ಇದ್ರೂ ಕೂಡ ಇವ್ರನ್ನ ಹುಡ್ಕೊಂಡು ಬರಬೇಕು.
ಹ್ಞೂ
ಲಕ್ಷ್ಮೀ ಚಂಚಲೆ, ಇವತ್ತು ನಿಮ್ಮ ಹತ್ರ ಇದ್ದರೆ ನಾಳೆ ನನ್ನ ಹತ್ರ ಇನ್ನೊಬ್ಬರ ಹತ್ರ ಹೋಗ್ತಾ ಇರ್ತಾಳೆ.
ಹ್ಞೂ ಹ್ಞೂ ಹ್ಞೂ. ಹೋಗ್ತಾ ಇರ್ತಾಳೆ.
ಆದರೆ ಇದು ಹೆಂಗೆ ಅಂತ ಹೇಳಿದ್ರೆ ಆ ಲಕ್ಷ್ಮೀನೇ ಆಕರ್ಷಣೆ ಮಾಡಿ ಇಟ್ಕೊಳ್ಳುವಂಥದ್ದು ಮೂಲಿಕೆ ಪುಡಿ ಇದು.
ಹ್ಞೂ ಹ್ಞೂ
ಆ ಥರದೊಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ ಪುಡಿಯನ್ನು ರೆಡಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಇದು ಯಾಕೆ
ಎಷ್ಟು ದಿನಗಳಿಂದ ಈ ಒಂದು ಕಾರ್ಯ ನಡೀತಾ ಇದೆ?
ಇದು ಸುಮಾರು ಏನಿಲ್ಲ ಅಂದರೂ ಒಂದು 3-3.5 ವರ್ಷ ಆಯಿತು ಇದು ಶುರು ಮಾಡಿ. ನಾನು ಸಿಕ್ಕಿರಲಿಲ್ಲ, ತುಂಬ ಕಷ್ಟ, ಮಳೆ,
<laughs> ಮೂಲಿಕೆಗಳು ಹುಡುಕಿದ್ದೆ ದೊಡ್ಡದಾಗಿದೆ.
ಹೌದು ತುಂಬ ಕಷ್ಟ, ಮೂಲಿಕೆಗಳು ಸಿಗೋದೇ ಕಷ್ಟ.
ಹಾಂ. ಓಕೆ.
ಒಂದು ಮಳೆ, ಕಾಡೊಳಗಡೆ ಹೋಗೋಕ್ಕಾಗಲ್ಲ, ಹಾವುಗಳ ಕಾಟ, ಚೇಳುಗಳ ಕಾಟ ಎಷ್ಟು ಕಷ್ಟ ಇದೆ. ಈಗ ಜನ ರೆಡಿ ಟು ಈಟ್ ಅಂತ ಅಲ್ಲಿ ಮಾಡಿಟ್ಟಿರ್ತಾರೆ, ಬಂದು ತಿಂದ್ಬಿಟ್ಟು ಹೋಗ್ಬಿಡೋದು, ಅದು ಅವ್ರಿಗೆ ಗೊತ್ತಾಗಲ್ಲ ಕಷ್ಟ.
ಹ್ಞೂ. ಹೌದು.
ಆ ಹಿಂದಿನ ಕಷ್ಟ ಇದೆಯಲ್ಲ, ಅದು ಬಹಳ ಕಷ್ಟ.
ಹ್ಞೂ ಹ್ಞೂ
ಯಾವುದೇ ಒಂದು ಮಣಿ ಆಗಲಿ, ಯಾವುದೇ ಒಂದು ಮರ ಆಗಲಿ, ಯಾವುದೇ ಒಂದು ಮೂಲಿಕೆ ಆಗಲಿ, ಅದನ್ನೆಲ್ಲ ತುಂಬ ಕಷ್ಟಪಟ್ಟು ಮಾಡೋವಂಥದ್ದು.
ಹ್ಞೂ ಹ್ಞೂ. ಸೊ ಅದನ್ನು ಹುಡುಕ್ಬೇಕಾಗುತ್ತೆ ಕಷ್ಟಪಟ್ಟು.
ಹುಡುಕ್ಬೇಕು, ಅದಕ್ಕೆ ಜಪಗಳನ್ನ ಮಾಡ್ಕೋಬೇಕು, ಅದನ್ನು ರೆಡಿ ಮಾಡಬೇಕು, ಅದನ್ನು ಉಪಯೋಗ ಮಾಡ್ಕೊಳ್ಳೋವಂಥ ರೀತಿ ಇದೆ, ತುಂಬ ರೀತಿಗಳಾಗತ್ತೆ.
ಹ್ಞೂ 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 ಹ್ಞೂ
ಹೊಟ್ಟೆಯಲ್ಲಿರುವಂತಹ ಆ ಏನು ನಾವು ಮದ್ದಿಡಿ ಅಂತೀವಿ, ಅದನ್ನು ತೆಗೆದು ಆಚೆ ಕಡೆ ಬಿಸಾಕುವಂಥ ಶಕ್ತಿ ಇದೆ ಅದಕ್ಕೆ, ಮೂಲಿಕೆ ಪುಡಿಗೆ.
ಹ್ಞೂ ಹ್ಞೂ. ಅಂದರೆ ಕಂಪ್ಲೀಟ್ ಹೊಟ್ಟೆ ಒಳಗಡೆ ಏನೇ ಇದ್ರೂ ಅದನ್ನೆಲ್ಲ ಶುದ್ಧಿ ಮಾಡಿ ಹಾಕ್ಬಿಡುತ್ತೆ.
ಹೌದು, ಶುದ್ಧಿ ಮಾಡಕ್ಕೆ ಬಿಡುತ್ತೆ. ಅದ್ರ ಜೊತೆಗೆ ಈ ಮೂಲಿಕೆ ಪುಡಿ ಜೊತೆಗೆ ನಮ್ಮ ಒಂದು ಭಸ್ಮ ಕೊಡ್ತೀವಿ, ಅದೆರಡು ಮಿಕ್ಸ್ ಮಾಡಿಬಿಟ್ಟು ತೊಗೊಂಬಿಟ್ರೆ ಮಾತ್ರ 9 ದಿವಸ ಇಡೀ ಆ ಮದ್ದಿಡಿದು ಏನು ಪವರ್ ಇರುತ್ತೆ ಎಲ್ಲ ಡಿಸ್ಕನೆಕ್ಟ್ ಆಗೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಿಂಗೆ ಕೆಲಸನೇ ಮಾಡಲ್ಲ ಅದು, ಮಾಮೂಲಿ ನಾರ್ಮಲ್ಲಾಗಿ ಈಚೆ ಬಂದ್ಬಿಡುತ್ತೆ ಅದು, ಆ ಥರ ಇರುತ್ತೆ. ಸೊ ಹಿಂಗಾಗಿ ಈ ಒಂದು ಚೂರ್ಣ ಇದೆಯಲ್ಲ, ಇದು ನಾ ಭೂತೋ ನಾ ಭವಿಷ್ಯತಿ ಅಂತ, ಯಾರೂ ಇದನ್ನು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ ಇದು.
ಹ್ಞೂ ಹ್ಞೂ ಹ್ಞೂ. ಸೊ ಈ ಮೂಲಿಕೆಗಳು ಇಂಥ ಕಡೆನೇ ಸಿಗುತ್ತೆ ಅಂತ ನಿಮಗೇನಾದರೂ ಮಾಹಿತಿ ಇರುತ್ತಾ?
ಹೌದು, ನಮ್ಮ ಗುರುಗಳು ಇವಾಗ ಫಸ್ಟಿಂದಾನೇ ನಮಗೆಲ್ಲ ಮೂಲಿಕೆಗಳ ಮಾಹಿತಿ ಕೊಡೋದ್ರ ಜೊತೆಗೆ ಎಲ್ಲೆಲ್ಲಿ ಯಾವ ಯಾವ ಮೂಲಿಕೆ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ನಕ್ಷತ್ರದಲ್ಲಿ ಎಲ್ಲೆಲ್ಲಿ ಬೆಳೆಯುತ್ತೆ, ಆ ಮೂಲಿಕೆನ ಕೀಳಬೇಕಾದ್ರೆ ಯಾರ್ಯಾರ ಹತ್ರ ಕೀಳಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಹುಡುಗಿ ಹತ್ರ ಕೀಳ್ಸೋದಿರುತ್ತೆ ಮೂಲಿಕೆಗಳು, ದೊಡ್ಡ ತಾತನ ಹತ್ರ ಕೀಳ್ಸೋದಿರುತ್ತೆ, ಅಗೋರಿ ಹತ್ರ ಕೀಳ್ಸೋದಿರುತ್ತೆ, ಆಯಿತಾ?
ಹ್ಞೂ ಹ್ಞೂ. ಹಾಂ,
ಎಲ್ಲ ತೊಗೊಂಡೋಗಿ ನಾವೇ ಕಿತ್ಬಿಟ್ಟು ತೊಗೊಂಬಂದು ಮಾಡೋಕ್ಕಾಗಲ್ಲ, ಅದು ಶಕ್ತಿ ಇರಲ್ಲ.
ಶಕ್ತಿ ಇರಲ್ಲ. ಹ್ಞೂ
ಎಲ್ಲ ಇದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದ್ಸಲ ರೆಡಿ ಮಾಡ್ಕೊಂಡು ಒಂದ್ಸಲ ಕುತ್ಕೊಂಡ್ಬಿಟ್ರೆ ಅದನ್ನು ಎಲ್ಲ ಜಪ ಮಾಡಿಸಿ 11 ಜನ ಪುರೋಹಿತರು ಕೂಡಿಸ್ಬಿಟ್ಟು ಲಕ್ಷಗಟ್ಟಲೆ ಜಪ ಮಾಡಿಸಿ ಅದಕ್ಕೆ ಪೂರ್ತಿ ಶಕ್ತಿ ಕೊಟ್ಟು, ಆಯಿತಾ?
ಹ್ಞೂ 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 ಹ್ಞೂ. ಓಕೆ. ಹ್ಞೂ.
ಜಪ ಏನೋ ಕಡಿಮೆ ಬಿದ್ದರೆ ಮತ್ತೆ ಮಾಡಿಸ್ತೀನಿ ನಾನು, ಯಾಕಂದರೆ ಪ್ರಶ್ನೆ ಆಗದಾಗ ಗೊತ್ತಾಗ್ಬಿಡುತ್ತೆ ನನಗೆ ಏನಾದ್ರು ಕಡಿಮೆ ಮಾಡಿದಾರಾ ಜಾಸ್ತಿ ಮಾಡಿದಾರಾ ಅಂತ.
ಕಂಪ್ಲೀಟ್ ಆಗಿದೆಯಾ ಅದು? ಹ್ಞೂ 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 ಹ್ಞೂ.
ಅದೆಲ್ಲ ಮಾಡಿಸಿ ರೆಡಿ ಮಾಡಿರೋಂಥ ಮೂಲಿಕೆ ಪುಡಿ ಸಿಗುತ್ತೆ. ಆ ಒಂದು ಮೂಲಿಕೆ ಪುಡಿ ಚೂರ್ಣವನ್ನು ಈಗ ತಾನೇ ನಾನು ರೆಡಿ ಮಾಡಿಸಿ ಇಟ್ಟಿದ್ದೀನಿ, ಅಂದರೆ ನಿನ್ನೆ ತಾನೇ ರೆಡಿಯಾಗಿದೆ ಅದು, ಆಗಿದೆ, ನಿನ್ನೆ ತಾನೇ ರೆಡಿಯಾಗಿದೆ.
ಸೊ ಈಗ ರೆಡಿ ಆಗಿದೆ. Okay okay.
ಇನ್ನು ಜನಗಳಿಗೆ ಬೇಕಾಗಿರ್ತಕ್ಕಂಥವ್ರಿಗೆ, ನನ್ನ ಹತ್ರ ಬರೋರಿಗೆ ನಾರ್ಮಲ್ಲಾಗಿ ಅವ್ರು ಕೇಳ್ದೇನೆ ಈ ಥರದ್ದೊಂದು ಇದೆ ಕೊಡ್ತೀನಿ ಮಾಡಿ ಅಂತಕ್ಕಂಥದ್ದು ಒಂದು ವಿಚಾರ.
ಹ್ಞೂ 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 ಹ್ಞೂ
ಇದನ್ನು ನೋಡಿ, ನಮ್ಮ ಒಂದು Swadesh Media ವನ್ನು ನೋಡಿ ಯಾರಾದರೂ ಬೇಕಾದವರು ಅವ್ರಿಗೆ ಏನಾದರೂ ಅದು ಬೇಕಾಗಿದೆ ಅಂದರೆ ಮಾತ್ರ ತಗೊಡ್ತೀನಿ ನಾನು.
ಹ್ಞೂ. ಈ ಥರದ್ದು. ಹ್ಞೂ
ಸುಮ್ಮನೆ ಏನೋ ತೊಗೊಂಡೋಗಿ ಮಾಡ್ತೀನಿ, ಒಂದು ನೋಡೋಣ, ಒಂದು ಪ್ರಯೋಗ ಮಾಡೋಣ, ಆ ಥರ ಅಲ್ಲ, ಬೇಕು ಅಂದರೆ ಮಾತ್ರ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ ನಾನು, ಗುಪ್ತ ನಿಧಿಗಳು.
ಹ್ಞೂ ಹ್ಞೂ ಹ್ಞೂ
ಈ ಗುಪ್ತ ನಿಧಿಗೂ ಕೂಡ ಈ ಮೂಲಿಕೆ ಪುಡಿಗಳಿಗೂ ಕನೆಕ್ಷನ್ ಇದೆ.
ಹ್ಞೂ. ಯಾವ ಥರ?
ಅದು ನಾನು ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ ನಿಮಗೆ, ಬಹಳ ರಹಸ್ಯವಾಗಿರ್ತಕ್ಕಂಥ ವಿಚಾರ ಅದು, ಕನೆಕ್ಷನ್ ಇದೆ, ಆಯಿತಾ?
<laughs> ಹೌದಾ? ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ಈ ಮೂಲಿಕೆ ಪುಡಿ ನಾನು ಹೇಳಿದ್ನಲ್ಲ, ರೆಡಿ ಮಾಡ್ಲಿಕ್ಕೆ ಆಗಲ್ಲ, ತುಂಬ ಕಷ್ಟ ಇರೋವಂಥದ್ದು.
ಹ್ಞೂ ಹ್ಞೂ
ಮತ್ತು ನಾನು ಇವಾಗ ರೆಡಿ ಮಾಡಿದ್ದೀನಿ, ಒಂದಷ್ಟಿದೆ ನನ್ನ ಹತ್ರ, ಮತ್ತೆ ಬೇಕು ನನಗೆ ಇಷ್ಟು ಕೊಡ್ತೀನಿ ಅಂದರೂ ನಾನು ರೆಡಿ ಮಾಡಿಸ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ. ಸೊ ಇದು 3 ವರ್ಷದಿಂದ ಶ್ರಮ ನಿಮ್ಮದು.
3 ವರ್ಷ ಶ್ರಮ, ಮತ್ತು ನಾನು ಈ 3 ವರ್ಷ ವೇಸ್ಟ್ ಆಯ್ತಲ್ಲ, ಮತ್ತೆ 3 ವರ್ಷ ನಾನು ಗೊತ್ತಾಗಿದೆ
ಹ್ಞೂ. ಅಲ್ಲ, ಈಗ ಮೂಲಿಕೆಗಳು ಎಲ್ಲಿದೆ ಅಂತ ಗೊತ್ತಾಗಿದೆ. ನೆಕ್ಸ್ಟ್ ನಿಮಗೆ ಇಮ್ಮಿಡಿಯೇಟಾಗಿ ತರ್ಬೋದಲ್ಲ, ಇಂಥ ಕಡೆನೇ ಐತೆ ಅಂತ.
ಅಲ್ಲ ತರ್ಬೋದು, ಆದರೆ ಅದನ್ನು ತಂದು ಎಷ್ಟು ನಾನು ಹೇಳಿದ್ನಲ್ಲ ಎಷ್ಟು ರಿಸ್ಕ್ ಇದೆ ಅದು ಅಂತ.
ಹ್ಞೂ ಹ್ಞೂ
ಈಗ ಅದು ಅದೇ 3 ವರ್ಷ ಇದ್ದರೆ ನನಗೆ ಒಂದು ಸಿದ್ಧಿ ಮಾಡ್ಕೊಂಡು ನಾನು ಒಂದಷ್ಟು ಜನಗಳಿಗೆ ಪರಿಹಾರ ಕೊಟ್ಬಿಡ್ಬೋದು ನಾನು, ಅಲ್ವಾ?
ಹ್ಞೂ ಹೌದು.
ಅಲ್ಲ ಹೇಳೋದು ನಾನು, ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದ್ದಾಗ ಬಳಸ್ಕೊಳ್ಳಲಿಕ್ಕೆ ಜನಗಳಿಗೆ ನಾವು ಹೇಳ್ತಕ್ಕಂಥದ್ದು.
ಹ್ಞೂ. ಸೊ ಈ ಮೂಲಿಕೆಗಳಿಗೆ ಸಂಬಂಧಪಟ್ಟಂಗೆ ನೀವು ಈ ಒಂದು ವಿಧಾನ, ಈ ಮಾಹಿತಿನ ನಿಮ್ಮ ಗುರುಗಳ ಕಡೆಯಿಂದ ತೊಗೊಂಡಿದ್ದ, ಇಲ್ಲ ಯಾವುದಾದ್ರೂ ತಾಳೆಗರಿಗಳಲ್ಲಿ ನೋಡಿದ್ದ, ಎಲ್ಲಿಂದ ಈ ಒಂದು ಮಾಹಿತಿ ಕಲೆಕ್ಟ್ ಮಾಡಿದ್ರಿ?
ಈ ಗಿಡಮೂಲಿಕೆಗಳದೆಲ್ಲ ಪರಿಚಯ ಗುರುಗಳು ಕೊಟ್ಟಿದ್ದು ಒಂದು.
ಹ್ಞೂ
ಎರಡನೇದಾಗಿ ನಾನು ಹೋಗಿ ಹೋಗಿರ್ತಕ್ಕಂಥ ಗ್ರಂಥಗಳು, ನಾನು ಹೇಳ್ದಂಗೆ ತಂತ್ರಸಾರ ಗ್ರಂಥ, ನೀಲಾವಂತಿ ಗ್ರಂಥ, ಮತ್ತು ಅಂಥ ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳನ್ನೆಲ್ಲ ನೋಡಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಅದರಲ್ಲಿ ಸಿಕ್ಕಿರೋಂಥ ಮಾಹಿತಿ ಯಾವುದು ಬಿಡಲ್ಲ ನಾನು.
ಹ್ಞೂ.
ಇಮ್ಮಿಡಿಯೇಟಾಗಿ ಅದನ್ನು ಒಂದು ಕಡೆ ಫಿಲ್ಟರ್ ಮಾಡಿಕೊಂಡು ತಲೆ ಒಳಗಡೆ ಹಾಕ್ಕೊಂಡ್ಬಿಡ್ತೀನಿ ನಾನು.
ಬರ್ಕೊಂಡು. ಹ್ಞೂ
ಇಂತಿಂಥದಕ್ಕೆ ಇಂತಿಂಥದಕ್ಕೆ ಇಂತಿಂಥದ್ದೇ ಅಂತಕ್ಕಂಥದ್ದು ಗೊತ್ತಿರುತ್ತೆ ನನಗೆ.
ಹ್ಞೂ ಹ್ಞೂ
ಹಾಗಾಗಿ ಇದೇ ಥರ ನಾನು ವಿಚಾರದಲ್ಲಿ ಇವಾಗ ನೋಡಿ, ಒಬ್ಬ ಮನುಷ್ಯ ಬಂದರೆ ನಾನು ಯಾವ ಥರ ಅವನ್ನ ಫೇಸ್ ರೀಡಿಂಗ್ ಮಾಡಿ ಅವನದೆಲ್ಲ ಪೂರ್ತಿ ತೆಗಿತೇನೋ ಅದೇ ಥರ ಆ ಗಿಡಮೂಲಿಕೆ ನೋಡಿದಾಗ ಇದು ಡೂಪ್ಲಿಕೇಟಾ ಒರಿಜಿನಲ್ಲ, ಎಷ್ಟು ಪವರ್ ಇದೆ, ಎನರ್ಜಿ ಇದೆಯಾ ಇಲ್ವಾ ಇದರಲ್ಲಿ ಎಲ್ಲನೂ ಗೊತ್ತಾಗುತ್ತೆ ನನಗೆ.
ಹ್ಞೂ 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 ಹ್ಞೂ. ಸೊ ಈಗ ಯಾರಾದ್ರಿಗೂ ಕೇಳಿದ್ರೆ ಅದನ್ನು ನೀವು ಕೊಡಬೇಕು ಅಂದರೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ? ಸಂಪೂರ್ಣವಾದ ಅಷ್ಟು ಇವಾಗ ನೀವು ಕಲೆಕ್ಟ್ ಮಾಡಿದ್ದೀರಾ, ಸೊ ಅಷ್ಟು ಕೊಟ್ಬಿಡೋದಾ, ಇಲ್ಲ ಅವ್ರಿಗೆ ಅವಶ್ಯಕತೆ?
ಹೌದು, ಅವರಿಗೆ ಸಮಸ್ಯೆಗೆ ತಕ್ಕಂಗೆ ಅವರ ಸಮಸ್ಯೆ ಯಾವ ಥರ ಇದೆ.
ಹ್ಞೂ ಹ್ಞೂ
ಈಗ ಕೆಲವರು ಮದ್ದಿಡಿಗೆ ಬಂದು ಕೇಳ್ತಾರೆ, ಅವರಿಗೆ ಇಷ್ಟೇ ಪ್ರಮಾಣ ಕೊಡಬೇಕು ಅನ್ನೋದಿದೆ, ಅಷ್ಟು ಮಾತ್ರ ತೊಗೋಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಇನ್ನು ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ಅವ್ರಿಗೆ ಒಂದಷ್ಟು ಆ ಥರ ಅದು ಅದಕ್ಕೆ ಮಾತ್ರ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಬೇರೆದಕ್ಕೆ ಇದನ್ನು ತೊಗೊಂಡೋಗಿ ಅದಕ್ಕೆ ವರ್ಕ್ ಮಾಡ್ತೀನಿ, ಅದನ್ನ ತೊಗೊಂಡೋಗಿ ಇದಕ್ಕೆ ವರ್ಕ್ ಮಾಡ್ತೀನಿ ಆಗಲ್ಲ. ಈಗ ನಾನು ಕೊಟ್ಟಿದ್ದನ್ನು ಕರೆಕ್ಟಾಗಿ ಅವರು ಸದುಪಯೋಗ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರ ಕಷ್ಟಗಳಿಗೆ, ಅವರ ಒಂದು ದುಃಖಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಪ್ರಮಾಣವನ್ನು ತೆಗೆದು ಎಷ್ಟು ಕೊಡಬೇಕು ಅಂತಕ್ಕಂಥ ಡಿಸೈಡ್ ಮಾಡಿ ಅಷ್ಟನ್ನೇ ಕೊಡುವಂಥದ್ದು ನಾನು ಮಾಡುವಂಥ ವಿಚಾರ.
ಹ್ಞೂ ಹ್ಞೂ. ಸೂಪರ್. ಈಗ ನೀವು ಆಲ್ಮೋಸ್ಟ್ ಈಗ ಈ ಒಂದು ಸೋಷಿಯಲ್ ವರ್ಕು ಅನ್ನೋ ಥರ ನೀವು ಕಾಣಿಸ್ಕೊಂಡಿದ್ದೀರಾ.
ಹೌದು.
ನಿಮ್ಮ ಹತ್ರಕ್ಕೆ ಬರೋರಿಗೆ ನಿಮ್ಮಲ್ಲೇ ಇರುವಂಥ ವಿದ್ಯೆಗಳು ಬಳಸಿ ಅವ್ರಿಗೆ ಯಾವ ರೀತಿ ಒಂದು ಪರಿಹಾರ ಕೊಡಬೇಕು ಅದು ಮಾಡ್ತಾ ಇದ್ದೀರಾ. ಕೆಲವರು ಈಗ ಈ ಒಂದು ವಿಚಾರದಲ್ಲಿ ಆರ್ಥಿಕವಾಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋ ಥರದ್ದು ಒಂದು ಮೂಲಿಕೆಗಳು, ಇವುಗಳನ್ನ ನೀವು ಒಂದು 3 ವರ್ಷದ್ದು ಒಂದು ರಿಸರ್ಚು, ಅದರಲ್ಲಿ ಒಂದು ನಿಮ್ಮ ಒಂದು ಅಂದರೆ ಫುಲ್ 3 ವರ್ಷ ಶ್ರಮಪಟ್ಟು ಈಗ ಪ್ರಾಡಕ್ಟ್ ರೆಡಿ ಅನ್ನೋ ಥರ ನೀವು ಆ ಒಂದು ಭಸ್ಮ ಚೂರ್ಣ ಹೇಳಿದ್ರಿ ನೀವು ಎಲ್ಲ ಮೂಲಿಕೆಗಳದ್ದು ಇದು ಮಾಡ್ಕೊಂಡಿದ್ದೀನಿ ಈಗ ರೆಡಿ ಇದೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಕೆಲವ್ರು ಯಾರಾದರೂ ಇದನ್ನು ನೀವು ಹೊರಗಡೆ ಯಾಕೆ ಕೊಡ್ತೀರಾ, ನೀವೇ ಬಳಸ್ಕೋಬೋದು, ನೀವೇ ಬಳಸ್ಕೊಂಡು ನೀವೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದಲ್ಲ ಅನ್ನೋ ಕ್ರಾಸ್ ಕ್ವಶನ್ ಹಾಕಿದ್ರೆ, ಸೊ ಇಂಥ ಒಂದು ಕ್ರಾಸ್ ಕ್ವಶನ್ಗೆ ನೀವೇನು ಆನ್ಸರ್ ಮಾಡೋಕ್ಕೆ ಸಾಧ್ಯ?
ಹ್ಞೂ ಖಂಡಿತ ಇಲ್ಲ, ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲರೂ ಮಾಡುವಂಥ ಪ್ರಶ್ನೆಯೇ ಇದು.
ಹ್ಞೂ
ಸರ್, ಯಾವುದೇ ಒಂದು ಔಷಧಿನ ಎಕ್ಸ್ಪೆರಿಮೆಂಟಲ್ಲಿ ಅವರು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ದಂಗೆ ಅಥವಾ ಒಂದಷ್ಟು ಜನಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡ್ದೇನೆ ಅದನ್ನು ಹೆಂಗೆ ಮಾರ್ಕೆಟಿಗೆ ಬಿಡೋಕ್ಕಾಗುತ್ತೆ?
ಹ್ಞೂ ಹ್ಞೂ.
ಯಾವುದೇ ಒಂದು ಇರಲಿ, ಪ್ರಾಡಕ್ಟ್ ಇರಲಿ,
ಸೊ ಅದ್ರದ್ದು ಬೇಕು ನಮಗೆ ಒಂದು ಫೀಡ್ಬ್ಯಾಕ್ ಬೇಕು ಆ ಥರದ್ದು.
ನಾವು ಅದರ ಅನುಭವ ತಗೊಂಡು ಸಂಪೂರ್ಣ ಉಪಯೋಗ ಮಾಡಿಕೊಂಡೇ ಈಗ ಕೊಡ್ತಾ ಇರೋದು ನಾನು.
ಹ್ಞೂ ಹ್ಞೂ ಹ್ಞೂ.
<laughs> ಹಾಗಾಗಿ ಅದು ಸಂಪೂರ್ಣ ಉಪಯೋಗ ನಾನು ತೊಗೊಂಡಿದ್ದೀನಿ.
ಸೊ ರಿಸಲ್ಟ್ ಇದೆ.
ಪ್ರತಿಯೊಂದು ಮೂಲಿಕೆ ತೊಗೊಂಡು 1008 ಮೂಲಿಕೆ ಏನಿದೆ ಆ 1008ರದ್ದು ನಾನು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಜನಗಳಿಗೆ ಒಂದಷ್ಟು ಕಷ್ಟದಲ್ಲಿ ಬರ್ತಕ್ಕಂಥ ಜನಗಳಿಗೆ ಫ್ರೀಯಾಗಿ ಮಾಡಿ ಆ ರಿಸಲ್ಟನ್ನು ಕಲೆಕ್ಟ್ ಮಾಡಿ ಒಂದು ಡೇಟಾ ಬೇಸ್ ಥರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅದರ ಆಧಾರದ ಮೇಲೇ ನಾನು ಕೊಡೋದು. ಸುಮ್ಮನೆ ಈಗ ಬಂದವರಿಗೆಲ್ಲ ನಾನು ಕೊಟ್ಟು ಅದರಲ್ಲಿ ಏನು ಗೊತ್ತಾ, ಈಗ ನಾವು ನೋಡಿ ದುಡ್ಡು ಮಾಡ್ಬೋದು, ದೊಡ್ಡ ವಿಚಾರ ಅಲ್ಲ.
ಸೊ ಈಗ ಇದು ಹ್ಞೂ ಹ್ಞೂ ಹ್ಞೂ
ಮತ್ತೆ ನನಗೆ ಅದು ಮೂಲಿಕೆ ನನಗೆ ಬೇಕಪ್ಪ, ನನ್ನ ಹತ್ರ ಖಾಲಿ ಆಯಿತು, ಬೇಕು ಅಂದರೆ ಯಾರನ್ನ ರೆಡಿ ಮಾಡ್ಕೊಡೋರು ಇದ್ದಾರಾ ಹಾಗೇನೆ?
ಹ್ಞೂ ಹ್ಞೂ.
ಇಲ್ಲ ಎಲ್ಲಾದರೂ ಪ್ರಪಂಚದಲ್ಲಿ ಎಲ್ಲಾದರೂ ಸಿಗುತ್ತಾ ಅದು?
ಸೊ ನಿಮ್ಮ ಹತ್ರ ಗೊತ್ತಿರೋದಕ್ಕೆ ನೀವು ಹತ್ರ ಅದು ಕಲೆಕ್ಟ್ ಮಾಡಿ ಇಟ್ಕೊಂತೀರ.
ಹಂಗಾಗಲ್ಲ ಅಲ್ವಾ? ಅದು ವಿದ್ಯೆ, ಜ್ಞಾನ, ಅದನ್ನು ಜನ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ.
ಬೇಕು ಅಂದವ್ರು ಮಾತ್ರ. ಈಗ ಎಲ್ಲರಿಗೂ ಬನ್ನಿ ಫ್ರೀ ಕೊಡ್ತೀನಿ ನಾನು, ಬಂದವ್ರಿಗೆಲ್ಲ ಕೊಡ್ತೀನಿ, ಆ ಥರ ಇಲ್ಲ.
ಹೌದು. ಹ್ಞೂ ಹ್ಞೂ
ಬೇಕು, ತುಂಬ ಕಷ್ಟ ಇದೆ, ಬೇಕೇ ಬೇಕು ಅನ್ನೋರಿಗೆ ಮಾತ್ರ ಇದು ತುಂಬ ಇಂಪಾರ್ಟೆಂಟ್ ಆಗಿರೋಂಥದ್ದು.
ಹ್ಞೂ ಹ್ಞೂ
ಮತ್ತು ಇದು ಅಂತಿಂಥ ಸಮಸ್ಯೆಗಳೆಲ್ಲ ಹೇಳಿದ್ನಲ್ಲ, ಪ್ರತಿಯೊಂದಕ್ಕೂ ಭೂಮಿಲಿರೋದಕ್ಕೂ ಎಲ್ಲದಕ್ಕೂ ಇದು ತುಂಬ ಒಂಥರ ತುಂಬ ದೊಡ್ಡ ಲೆವೆಲಲ್ಲಿ ಇದು ಹೆಲ್ಪ್ ಆಗುತ್ತೆ ಅಂಥದ್ದು ಇಲ್ಲಿ ಗೊತ್ತಾಗುತ್ತೆ ನಮಗೆ.
ಹ್ಞೂ. ಹೆಲ್ಪ್ ಆಗುತ್ತೆ. ಹ್ಞೂ ಹ್ಞೂ. ಸೊ ಕೆಲವರು ತುಂಬ ಕಡು ಬಡವ್ರಿಗೆ ಈ ಒಂದು ಮೂಲಿಕೆನ ಡೈರೆಕ್ಟಾಗಿ ಕೊಡ್ಬೋದಾ?
ಹ್ಞೂ ಹ್ಞೂ
ಕಡು ಬಡವ್ರಿಗೆ ಅವ್ರ ಈ ಒಂದು ಮೂಲಿಕೆನ ಮೇಂಟೈನ್ ಮಾಡೋ ಕೆಪಾಸಿಟಿ ಅವರಲ್ಲಿ ಇರುತ್ತಾ?
ಹ್ಞೂ
ಇಲ್ಲ ನೀವು ಅವ್ರಿಗೆ ಕೊಡಬೇಕು ಅಂದರೆ ಅವ್ರಿಗೆ ಇದನ್ನು ಇಟ್ಕೊಳ್ಳೋ ಒಂದು ಶಕ್ತಿ ಇದೆಯೋ ಇಲ್ಲೋ ಅನ್ನೋದನ್ನು ತಿಳ್ಕೊಂಡು ಏನಾರು ಕೊಡ್ತೀರಾ, ಯಾವ ಥರ?
ಈಗ ತೀರಾ ಏನೂ ಇಲ್ಲ ಅವ್ರ ಹತ್ರ, ಆಯಿತಾ?
ಹ್ಞೂ
ನಾನಂತೂ ಫ್ರೀಯಾಗಂತೂ ಕೊಡ್ಲಿಕ್ಕೆ ಬರಲ್ಲ ಅದು ಮೂಲಿಕೆನ.
ಹ್ಞೂ
ಯಾಕಂದರೆ ಫ್ರೀಯಾಗಿ ತೊಗೊಂಡು ನಾನು ಕೊಟ್ಟರೆ ಅವರಿಗೆ, ಅವ್ರ ಹತ್ರ ಇಲ್ಲ ಗೊತ್ತಿದೆ ನನಗೆ, ಫ್ರೀಯಾಗಿ ಕೊಟ್ಟರೆ ಅವ್ರಿಗದು ವರ್ಕ್ ಆಗಲ್ಲ,
ಹ್ಞೂ ಹ್ಞೂ. ಓಕೆ, ರಿಸಲ್ಟ್ ಇಲ್ಲ.
ರಿಸಲ್ಟ್ ಇಲ್ಲ.
ಹ್ಞೂ
ಅದರದ್ದು ಒಂದು ಪ್ರಮಾಣ ನಾನು ತಗೊಳ್ಳೇಬೇಕು ಧನದ ರೂಪದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದೆ, ಪ್ರೊಸೀಜರ್ ಇರುತ್ತೆ ಎಲ್ಲದಕ್ಕೂ.
ಹ್ಞೂ ಹ್ಞೂ
ನಾವು ಸುಮ್ಮನೆ ಏನೋ ಒಂದು ಫ್ರೀಯಾಗಿ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾವೇನೋ ಹೇಳಿ ಕೊಟ್ಬಿಡ್ತೀವಿ ಅಂತ ಹೇಳೋದಲ್ಲ.
ಹ್ಞೂ
ಅದಕ್ಕೆ ಒಂದು ಫೀಸ್ ಇರುತ್ತೆ, ತುಂಬ ಸಣ್ಣ ಪ್ರಮಾಣದ ಫೀಸು.
ಹ್ಞೂ ಹ್ಞೂ
ಅದರಲ್ಲಿ ನಾವು ಅದನ್ನು ಏನು ಮಾಡ್ತೀವಿ ಗೊತ್ತಾ, ಇವಾಗ ಅದರಲ್ಲಿ ತೊಗೊಂಡು ಅದರಲ್ಲಿ ನಾವು ಏನು ಕೋಟ್ಯಾಧಿಪತಿಗಳಾಗಲ್ಲ ಅವ್ರು ಕೊಡೋ ಇದರಲ್ಲಿ.
ಹ್ಞೂ ಹ್ಞೂ
ಅದನ್ನು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅದಕ್ಕೊಂದು ದೊಡ್ಡ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡ್ತಾಯಿದ್ದೀನಿ ನಾನು.
ಹ್ಞೂ ಹ್ಞೂ
ಅದು ಏನು ಅಂದರೆ ಜನಗಳ ಉಪಯೋಗಕ್ಕೇ, ಈ ಕಡೆ ತೊಗೊಳೋದು ಆ ಕಡೆ ಕೊಡೋದು.
ಹ್ಞೂ ಹ್ಞೂ.
ಅದನ್ನು ಇವತ್ತು ಹೇಳಲ್ಲ ನಾನು, ಆಯಿತಾ?
ನೆಕ್ಸ್ಟ್.
ಇದು ದೊಡ್ಡದಿದೆ ಅದು, ಆಯಿತಾ?
ಓಕೆ.
ಜನಗಳಿಗೆ ಸುಮ್ಮನೆ ಈ ಒಂದು ಹೇಳ್ಕೊಂಡು ಬಿಟ್ಬಿಡ್ಬಾರ್ದು, ಹೇಳಿದ್ಮೇಲೆ ಅದು ಮಾಡಿ ತೋರಿಸ್ಬೇಕು.
ಹ್ಞೂ
ಅದು ನನ್ನ ಪಾಲಿಸಿ ಯಾವಾಗಲೂ.
ಹ್ಞೂ ಹ್ಞೂ
ಈಗೆಲ್ಲನೂ ಹಂಗೆ ನಾನು ಮಾಡಿರೋದು ವಿದ್ಯೆಗಳಲ್ಲಿ.
ಹ್ಞೂ
ಯಾವ್ದಾರು ಹೇಳ್ತೀನಿ ಅಂದರೆ ಅದನ್ನು ಮಾಡ್ದೇನೆ ನಾನು ಯಾವುದು ಹೇಳಲ್ಲ.
ಹ್ಞೂ ಹ್ಞೂ
ನನ್ನಲ್ಲಿ ಆ ವಿದ್ಯೆ ಇರೋದು ಏನಿದೆ ಅದನ್ನು ಹೇಳ್ತೀನಿ. ಇವಾಗ ಇಲ್ಲದೆ ಇರೋದೆಲ್ಲ, ಈಗ ನಾನು ಹೇಳಿದ್ನಲ್ಲ, ಯಾರೋ ಒಬ್ಬ ಬಂದಿದ್ದ, ನಂದು 2,500 ಕೋಟಿ, 2.5 ಕೋಟಿ ನಂದು ಲಾಸ್ ಆಗಿದೆ, 50 ಲಕ್ಷ ಕೊಡ್ತೀನಿ.
ಹ್ಞೂ ಹ್ಞೂ. ಹಾಂ.
ಈಗ 50 ಲಕ್ಷ ಆಯ್ತು ಕೊಡಪ್ಪ ಅಂತ ಹೇಳ್ಬಿಟ್ಟು ಒಂದು 10 ಲಕ್ಷ ಆಗಲಿ 5 ಲಕ್ಷ ಇಸ್ಕೊಂಡು ಅವ್ನು ಫ್ರಾಡ್ ಮಾಡ್ಬೋದಾಗಿತ್ತಾನೆ ನಾನು.
ಹ್ಞೂ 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 ಹ್ಞೂ
ಅದನ್ನು ಅವ್ರು ತಿಳ್ಕೊಂಡಿಲ್ಲ. ಗುರುಗಳು ಇಷ್ಟು ಜಿನಿಯನ್ ಆಗಿದ್ದಾರೆ, ಈ ಥರ ಮೋಸ ಮಾಡೋರಲ್ಲ, ಇವ್ರ ಹತ್ರ ಹೋದಾಗ ನಮ್ಗೊಂದಷ್ಟು ಅನುಕೂಲ ಆಗುತ್ತೆ ಅಂತ ತಿಳ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿಲ್ಲ ಗುರುಗಳು, ಏನು ಮಾಡ್ಕೊಟ್ಟಿಲ್ಲ, ಈಗ ಹಿಂಗೆ ಬರುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂತ ಹೇಳಿದ್ರೆ, ಯಾರಾದರೂ ಬರಲಿ, ಆಯಿತಾ?
ಹ್ಞೂ ಹ್ಞೂ.
ಇದನ್ನು ನಾವು ಸರ್ವರಿಗೂ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ.
ಸೊ ಯಾರು ಬೇಕೋ ಅಂದರೆ ಮನೆ ವಾತಾವರಣ ಹೆಂಗೆ ಇದ್ದರೂ ಪರವಾಗಿಲ್ಲ, ಸೊ ಆ ಮನೆಯಲ್ಲಿ ಇಟ್ಕೊಳ್ಬೋದು ಇದನ್ನು.
ಅದು ಖಾಲಿ ಆಗೋ ತನಕನೂ ಕೊಡ್ತೀನಿ ನಾನು. ಖಂಡಿತವಾಗ್ಲೂ ಇಟ್ಕೋಬೋದು.
ಸೊ
ಅದು ನಾವು ಕಷ್ಟದಲ್ಲಿರೋ ಎಲ್ಲಿ ನೆಗೆಟಿವ್ ಇದೆ, ಎಲ್ಲಿ ಕಷ್ಟ ಇದೆ, ಅದನ್ನು ಪಾಸಿಟಿವ್ ಮಾಡೋಕ್ಕಂತಾನೆ ನಾನು ರೆಡಿ ಮಾಡಿರೋದು ಇದು.
ಒಂದು ಸರಿ ಅವ್ರು ತೊಗೊಂಡಾದಮೇಲೆ ಎಷ್ಟು ದಿನಗಳವರೆಗೂ ಅದರದ್ದು ಪವರ್ ಇರುತ್ತೆ ಆ ಮನೆಯಲ್ಲಿ?
ಆ ಮನೆಯಲ್ಲಿ ಅದರ ಪವರ್ ಬಂದುಬಿಟ್ಟು ಸುಮಾರು ಏನಿಲ್ಲ ಅಂತ ಹೇಳಿದ್ರೆ ಒಂದು 25ರಿಂದ 30 ವರ್ಷ ತನಕ ಇರುತ್ತೆ.
ಓಕೆ, 30 ವರ್ಷ ದೊಡ್ಡ ಲಾಂಗ್ ಟೈಮ್ ಇದೆ ಇದು.
30 ವರ್ಷ ತನಕ ಇರುತ್ತೆ. ಹೌದೌದು, ಖಂಡಿತ ಪವರ್ ಇದ್ದೇ ಇರುತ್ತೆ.
ಸೊ ಅದರದ್ದು ಪವರ್ ಇದ್ದೇ ಇರುತ್ತೆ.
ಈಗ ಬಾಡಿಗೆ ಮನೆಗೆ ಹಾಕಿದ್ರು ಅಂದ್ಕೊಳ್ಳಿ, ಅವರು 1 ವರ್ಷ 2 ವರ್ಷ 5 ವರ್ಷ ಇದ್ದು ಖಾಲಿ ಮಾಡ್ಕೊಂಡು ಹೋಗ್ಬೋದು.
ಯಾವ ಥರ? ಹಾಂ. ಹ್ಞೂ
ಆದರೆ ಆ ಪವರ್ ಇದೆಯಲ್ಲ, ಅದೆಷ್ಟೇ ಅಲ್ಲಿ ಬಂದ್ರೂ ಆ ಮನೆಗಂತೂ ಇದ್ದೇ ಇರುತ್ತೆ ಅದು.
ಸೊ ಅದನ್ನು ಮೇಂಟೈನ್ ಯಾವ ಥರ ಮಾಡ್ಕೋಬೇಕು? ಏನಾದರೂ ಸ್ಪೆಷಲ್ ಇರುತ್ತಾ ಪೂಜೆ ಗೀಜೆ ಅದಕ್ಕೆ?
ಹೌದೌದು, ಅದಕ್ಕೆ ಕೆಲವು ಪದ್ಧತಿಗಳಿದೆ ಎಲ್ಲದಕ್ಕೂ. ಕ್ರಮ ಅಂತಕ್ಕಂಥ ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಹ್ಞೂ
ಆ ಕ್ರಮನ ಹೇಳಿ, ಆ ಮಂತ್ರನ ಕೊಟ್ಟು, ಯಾವ ಥರ ತಂತ್ರನ ಮಾಡಬೇಕು ಅಂತ ಹೇಳಿಕೊಟ್ಟು ಮಾಡುವಂಥದ್ದು ವಿಧಾನ.
ಹ್ಞೂ ಹ್ಞೂ
ಅದನ್ನು ಒಂದು ಸಲ ಅವ್ರೇನೋ ಮಾಡ್ಕೊಂಬಿಟ್ರು ಅಂದ್ಕೊಳ್ಳಿ, ಹೇಳಿದ್ನಲ್ಲ, ಎಲ್ಲ ಅವ್ರದ್ದು ಕ್ಲಿಯರ್ ಆಗಿ ಆ ದರಿದ್ರತೆ ಅವರು ಒಳ್ಳೆ ಉತ್ತಮವಾಗಿ ಬೆಳೀತಾರೆ.
ಹ್ಞೂ ಹ್ಞೂ
ಒಂದು ಎರಡನೇದು, ತುಂಬ ಕೋಟ್ಯಾಧೀಶರಿದ್ದಾರೆ, ಎಲ್ಲ ಅನುಕೂಲ ಇದೆ.
ಹ್ಞೂ ಹ್ಞೂ
ಆದರೆ ಕೆಲವು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೆ ಅಂತ ಹೇಳಿ ಕೊಟ್ಟಾಗ ಅದನ್ನು ಅವ್ರು ಉಪಯೋಗ ಮಾಡ್ಕೊಂಡಾಗ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು ಕೆಲವರಿಗೆ ಮದ್ದಿಡಿ ಹಾಕಿರ್ತಾರೆ, ತುಂಬ ತೊಂದರೆ ಆಗುತ್ತೆ, ಎಲ್ಲೂ ರಿಮೂವ್ ಆಗಲ್ಲ, ಅಂಥವ್ರಿಗೂ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಈ ಥರ ಸುಮಾರಿದೆ. ಸೊ ಬಂದಾಗ ಅದರ ಒಂದು ಅವ್ರಿಗೆ ಏನಕ್ಕೆ ಪ್ರಮಾಣಕ್ಕೆ ಬೇಕೋ ಅದನ್ನು ಕೊಡ್ತೀವಿ ನಾವು ಆ ಥರ.
ಸೊ ಇದು 9 ಮೂಲಿಕೆಯಿಂದ ಮಾಡಿರೋ ಒಂದು ಚೂರ್ಣ ಪೌಡರ್.
ಹೌದು, 9 ಮೂಲಿಕೆ ಹಾಕಿರೋದು ಇದಕ್ಕೆ. ಹಾಂ,
ಆ ಮೂಲಿಕೆಗಳು ತಿಳಿಸಂಗಿಲ್ಲ.
ಮೂಲಿಕೆ ಒಂದೇ ಒಂದು ನಾನು ಯಾಕಂದರೆ ಲಾಸ್ಟ್ ಎಪಿಸೋಡಲ್ಲಿ ಹಾಕಿದ್ದೀನಿ ನಮ್ಮ ಒಂದು ಇದರಲ್ಲಿ Swadesh Media ದಲ್ಲಿ ಹಾಕಿರೋದ್ರಿಂದ ನವನಾಥ ಸಿದ್ಧರ ಮೂಲಿಕೆ ನಾನು ಸೇರಿಸ್ತೀನಿ ಅಂತ ಹೇಳಿದೆ, ಆಯಿತಾ.
ಹ್ಞೂ ಅದು ಒಂದು ಹೇಳಿದರೆ.
ಇನ್ನೂ ಒಂದು ಬೇಕಾದ್ರೂ ಹೇಳ್ತೀನಿ ನಾನು, ಕೃತಾಂಜನ ಬಳಸ್ತೀನಿ ಇದರಲ್ಲಿ.
ಹ್ಞೂ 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 ಹ್ಞೂ
ಕೃತಾಂಜನ ಆಂಜನೇಯನ ಸ್ವರೂಪದಲ್ಲಿರ್ತಕ್ಕಂಥ ಮೂಲಿಕೆ, ಆ ಕೃತಾಂಜನ ಇದೆ ನನ್ನ ಹತ್ರ ಅರ್ಧ ಭಾಗ, ಅದನ್ನು ಕೂಡ ಇದರಲ್ಲಿ ಬೆರೆಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದು 7 ಇದೆಯಲ್ಲ, ಅದನ್ನು ನಾನು ಹೇಳೋಂಗಿಲ್ಲ ಓಪನ್ ಆಗಿ. ಸೊ ಆದ್ದರಿಂದ ಹೇಳೋಕ್ಕಾಗಲ್ಲ ನಾನು.
ಹ್ಞೂ ಹ್ಞೂ
ಅಂಥ ಒಂದು ಮೂಲಿಕೆಗಳನ್ನೆಲ್ಲ ಬಳಸಿ ಮಾಡುವಂಥ ಮೂಲಿಕೆ ಪುಡಿ ಇದು ಚೂರ್ಣ.
ಹ್ಞೂ ಚೂರ್ಣ. ಸೊ ವೀಕ್ಷಕರೇ, ಇದೊಂದು ಸ್ಪೆಷಲ್ ಎಪಿಸೋಡು. ಯಾಕಂದರೆ santhosh bhat ಅವರು ಮೂಲಿಕೆಗಳಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಜ್ಞಾನ ಅವರಲ್ಲೈತೆ, ಸಾಕಷ್ಟು ಮೂಲಿಕೆಗಳನ್ನ ಕಲೆಕ್ಟ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಅಂತ ಒಂದು ಟೀಮ್ ಕೂಡ ಅವರು ಮಾಡ್ಕೊಂಡು ಇದ್ದಾರೆ. ಯಾಕಂದರೆ ಹೊರಗಡೆ ಕಾಡುಗಳಲ್ಲಿ ಕೆಲವೊಂದು ಮೂಲಿಕೆಗಳನ್ನ ಐಡೆಂಟಿಫಿಕೇಷನ್ ಮಾಡಿ ಈ ಮೂಲಿಕೆ ಬೇಕು ಅಂತ ಹುಡುಕಿಸಿ ತರಿಸ್ಕೊತಾರೆ. ಸೊ ಕೆಲವೊಂದಷ್ಟು ಮೂಲಿಕೆಗಳನ್ನ ನಮ್ಮ ವಿಡಿಯೋಗಳಲ್ಲೇ ತೋರಿಸಿದ್ದಾರೆ ತೊಗೊಂಬಂದು. ಬಟ್ ಇದು ಚೂರ್ಣಕ್ಕೆ ಸಂಬಂಧಪಟ್ಟಂಗೆ ಇದೇ ಫಸ್ಟು ಇದು. ಯಾಕಂದರೆ ಅವರು 3 ವರ್ಷದ ಶ್ರಮ, ಆ 9 ಮೂಲಿಕೆಗಳು ಸಿಗೋವರೆಗೂ ಅದು ಆಗಿರಲಿಲ್ಲ. ಬಟ್ ಈಗ ಅದನ್ನು ಸಿಕ್ಕಿದೆ, ನಾನು ರೆಡಿ ಮಾಡಿದ್ದೀನಿ, ಈಗ ಕೊಡ್ಬೋದು ನಾನು ಯಾರಿಗೆ ಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಬೇಕು, ಇಲ್ಲ ಇದ್ರ ಬಗ್ಗೆ ನನಗಿನ್ನೂ ಒಂದು ಸ್ವಲ್ಪ ಏನಾದರೂ ವಿಚಾರ ತಿಳ್ಕೊಬೇಕು ಅಂದರೆ ಡೈರೆಕ್ಟ್ ನೀವು santhosh bhat ರನ್ನು ಮಾತಾಡಿಸ್ಬೋದು, ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ. ನಿಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ ಆ ತೊಂದರೆಗೆ ಈ ಮೂಲಿಕೆ ಹೆಲ್ಪ್ ಆಗುತ್ತಾ ಇಲ್ಲ, ಸೊ ಅದನ್ನು ಅವರು ಹೇಳ್ತಾರೆ. ಸೊ ಇದನ್ನು ಬಳಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.